ನೋಡಿ ಯಜಮಾನ್ರುಗಳು ಎತ್ತು ಹಿಂಗೆ ಕಟ್ಟವ್ರೆ. ಓ, ಹಿಂದ್ಗಡೆ ಮಕ್ಕ ಮುಂದ್ಗಡೆ ಮಕ್ಕ ಮಾಡ್ಕೊಂಬಿಟ್ಟವ್ರೆ. ದೇವರು ನಿಮ್ದಾ?
ಊರಣ್ಣ.
ಬಾಣ ಹೆಸ್ರೇನಣ್ಣ ನಿಮ್ಮ ಅಣ್ಣ?
ನಮ್ಮ ಹೆಸರು ಬಾಬು ಅಂತ ಅಣ್ಣ.
ಹಾಂ, ಬಾಬು ಅಣ್ಣ. ಯಾವ ಊರಣ್ಣ?
ನಮ್ಮದು ಜಾಲ್ಗೆ, ದೇವನಹಳ್ಳಿ ತಾಲೂಕು ಜಾಲಗೆ ಗ್ರಾಮ.
ಜಾಲ್ಗೆ ಎಲ್ಲಿ ಬರುತ್ತೆ? ಎಲ್ಲ ಇಲ್ಲಿರೋರೇ ಸೇರ್ಕೊಂಬಿಟ್ಟಿದ್ದೀರಾ?
ಎಲ್ಲ ನಾವು ದೇವನಹಳ್ಳಿ ತಾಲೂಕರೇ ತಾನೆ.
ಹಾಂ, ಅವ್ರು ಯಾರು?
ಇವರು ನಮ್ಮ ದೊಡ್ಡಪ್ಪ ಅವರು.
ಓ, ದೊಡ್ಡಪ್ಪ ಅವರು.
ಹಾಂ,
ಹಾಂ, ಹೆಂಗೆ ಎತ್ತು ಎಷ್ಟೆತ್ತು ಸಾಕಿದ್ರಾ ತಂದಿದ್ರು?
ಓ ಆರು ತಗೊಂಬಂದಿದ್ದೀರಿ.
ಆರಲ್ಲಿ ಒಂದು ಜೊತೆ ಹೋಗಿದೆ.
ಆರಾಗ ನಾಲ್ಕು ಎಂಟು ತಂದಿದ್ರಿ, ನಾಲ್ಕು ಮಾರಿದ್ದೀರಿ, ನಾಲ್ಕವೇ.
ಹಾಂ, ನಾಲ್ಕವೆ. ನೋಡ್ರಿ, ಅವ್ರ ದೊಡ್ಡಪ್ಪ ಅವರಂತೆ, ಅವ್ರು ಪರಿಚಯ ಮಾಡ್ಕೋಬೇಕು.
ಹಾಂ, ಮಾಡ್ತಾರೆ ಅವರು.
ಅವರು ಎಕ್ಸ್ಪೀರಿಯನ್ಸ್ ಏನು
ಒಂದು ಸ್ವಲ್ಪ ಜೋರಿಗೆ ಹೇಳ್ಬೇಕು.
ಜೋರಾಗಿ ಹೇಳೋಣ. ಯಜಮಾನ್ರೇ, ಹೆಸರು, ತಮ್ಮ ಹೆಸರೇನು?
ಹಾಂ, ಏನೋ ಹೋಗ.
ತಮ್ಮ ಹೆಸರು ಹೆಸರೇನು? ಹೆಸರು ವೆಂಕಟಪ್ಪ ಅಂತ.
ವೆಂಕಟಪ್ಪ.
ಎಷ್ಟು ವಯಸ್ಸು?
ಎಷ್ಟೋ ಗೊತ್ತಿಲ್ಲ.
ಗೊತ್ತಿಲ್ಲ. 101. ಏಯ್, 101 ಇಲ್ಲ. ಹಾಂ, ಈ ಹುಡುಗರು ನೋಡಿ ಸೇರಿಸ್ಬಿಟ್ಟು ಹೇಳ್ತವೆ. ಅವ್ರು ಒಳ್ಳೆ ಅವೇ ಬೀಜರಿದ್ದಂಗವೆ.
ಅವೆರಡು ಬೀಸರ್ಕ್ಲ ಅವು ಚೆನ್ನಾಗಿ ತಿರ್ಗ್ಯಾವೆ.
ಹಾಂ, ತಿರ್ಗಾವೆ. ಹೇಳಿ ಯಜಮಾನ್ರು, ಶ್ರಮ ಪಟ್ಟಿರೋ ಜೀವ ಇದು.
86.
86.
ಹಾಂ, ಬಾ ಹೇಳ್ಬಾ ಅಣ್ಣ.
ಅಣ್ಣ, ಏನು ಇದು ರೇಟು ಹೇಳಿಲ್ಲ? 160. ಅದು 180.
1.80 ಅಣ್ಣ.
ಹತ್ತು ಕಡೆದು
ಅವು 1.5.
1.5. ಅವಲೇ ನಾಲ್ಕು ಜೊತೆ ಮಾರ್ಬಿಟ್ಟವ್ರೆ.
ಹಾಂ,
ನಾಲ್ಕು ಜೊತೆ ದುಡ್ಡು ಐತೆ ಈಗ ಇದು ಜೋಬಳಿಗೆ ಬ್ಯಾಂಕ್ ಹೊಟ್ಟೋಯ್ತು.
ಇಲ್ಲ ಬ್ಯಾಂಕ್ ಆಗೈತೆ. ಹಾಂ,
ಹ್ಞೂ, ಇಲ್ಲ ಕಿತ್ಕೊಂಡು ಹೋಗೋಣ ಅಂತಿದ್ದೆ ನಾನು.
ಕಿತ್ಕೊಂಡು ಹೋಗ್ರಿ.
ಹಾಂ, ಗನ್ಗಿನ್ ತೋರಿಸಿ.
ಹ್ಞೂ, ಹಂಗೆ ಮಾಡ್ರಿ.
ಹಾಂ, ಆ ಗನ್ನೇನು ತೋರಿಸ, ಅವರೇ ಕೊಟ್ಬಿಡ್ತಾರೆ ತಗೊಳಪ್ಪ ಅಂತ.
ಹ್ಞೂ, ಅಷ್ಟೇ.
ಏಯ್, ಯಾವ ಸ್ವಲ್ಪ ಜಾಸ್ತಿ ಮಾತಾಡ್ತವೆ ಹುಡುಗರು, ಸ್ವಲ್ಪ ಇವಕ್ಕೆ ಹಾಕೋಣ ತೊಳಿ. ಏನೋ ಹೆಸರು ಸಮಯ? ಭರತ್. ನಿನ್ನ ಹೆಸರು?
ಕುಪೇಂದ್ರ. ಕುಪೇಂದ್ರ.
ಉಪೇಂದ್ರ. ಅಯ್ಯೋ, ಉಪ್ಪಿ ಉಪ್ಪಿ ಉಪೇಂದ್ರನಾ?
ಕುಪೇಂದ್ರ.
ಉಪೇಂದ್ರ ಅಲ್ಲ. ಹೋಗ್ಲಿ ಹೋಗ್ರಪ್ಪ, ಚೆನ್ನಾಗಿರಪ್ಪ. ಅರೇದೇಶಹಳ್ಳಿ, ದೇವನಹಳ್ಳಿ ತಾಲೂಕು, ಮರಿಯಪ್ಪ ಅವ್ರದ್ದು. ಹೇಳೋಣ ಆಯ್ತಣ್ಣ. ಹಳ್ಳಿ ಕಾರ್ಯತ್ಗಳು ಯಜಮಾನ್ರೆಲ್ಲ ತಣ್ಣಗೆ ಕೂತ್ಕೊಂಡ್ಬಿಟ್ಟವ್ರೆ. ಎಲ್ಲಿ ಯಾರು ಯಜಮಾನ್ರು? ಯಾರ ಹತ್ರ ಮಾತಾಡಲಿ?
ಇಲ್ಲ, ಅವ್ರು ನೋಡ್ರಿ ಸಾವುಕಾರರು.
ಓ, ಇಲ್ಲೇ ಇದ್ದಾರಾ ಯಜಮಾನ್ರು? ರೀ ಸ್ವಾಮಿ, ತೆಗೆದು ನೀವು ಯಜಮಾನ್ರಿರ್ಬೋದು, ಅವ್ರಿಗೂ ಒಪ್ಸ್ಬಿಟ್ರ?
ಇಲ್ಲ ಇಲ್ಲ, ಅವರೇ.
ಅವರೇನಾ? ಬನ್ನಿ ದೇವರು, ಬನ್ನಿ ದೇವರು.
ಹೇಳಿ ಸಮಯ ಇಲ್ಲಿ ಪರವಾಗಿಲ್ಲ, ಹೇಳಿ ಹೇಳಿ ಪರವಾಗಿಲ್ಲ.
ಸ್ವಲ್ಪ ತಮ್ಮ ಹೆಸರು ಏನು, ತಮ್ಮ ಊರೇನು?
ಕೇಳ ಅವ್ರು ಏನು.
ನಮ್ಮ ಹೆಸರು ಅಪ್ಪಿ ಅಂತ, ಅರ್ದೇಶಹಳ್ಳಿ, ದೇವನಹಳ್ಳಿ ತಾಲೂಕು.
ಅಪ್ಪಿ ಹೇಳ್ಬೇಡಿ ಸ್ವಾಮಿ, ಪೂರ್ತಿ ತಂದೆ ತಾಯಿ ಹೆಸರಿಟ್ಟು.
ನಾಗರಾಜ್ ಅಪ್ಪಿ ಅಂತ, ಅರ್ದೇಶಹಳ್ಳಿ, ದೇವನಹಳ್ಳಿ ತಾಲೂಕು.
ನಾಗರಾಜ್ ಅಪ್ಪಿ. ಹಾಂ, ದೇವನಹಳ್ಳಿ ತಾಲೂಕು. ಎಷ್ಟು ಜೊತೆ ತಂದಿದ್ರಾ?
ಒಂದು 5 ಜೊತೆ ತಂದಿದ್ದೀವಿ ಸ್ವಾಮಿ.
5 ಜೊತೆ. ಎಷ್ಟು ಸೇಲ್ ಮಾಡಿದ್ರ?
ಎಲ್ಲ ಸೇಲ್ ಮಾಡಿದೀವಿ. ಒಂದು ಜೊತೆ ಒಂದು ಒಂಟಿ ಅದೇ.
ಒಂದು ಜೊತೆ ಒಂಟಿ ಇದೆ ಅಷ್ಟೇ.
ಹಾಂ
ಹಾಗಾದ್ರೆ ಗಲ್ಲ ತುಂಬಿದೆ.
ಹಾಂ,
ಯಾವ ಚಾಲನು?
ಬಾಡಿ ಗಾರ್ಡ್ಸಾ ನೀವು? ನಾವು ಕಿತ್ಕೊಂಡು ಹೋಗೋಣ ಅಂತಿದ್ದೆ ಕಾಸು.
ಯಾವ ಚಾಲನು
ಹಾಂ, travelwithrao04 ಅಂತ. ಇವೆಲ್ಲ ಮಕ್ಕಳು?
ಎಲ್ಲ ನಮ್ಮ ಸ್ನೇಹಿತರುಗಳು, ಇವ್ರ ಮೊಮ್ಮಗ,
ಹಾಂ,
ಈ ತಾತನ ಮೊಮ್ಮಗ ಇವರು.
ಏನ ಮಗು ಹೆಸರು?
ಸಮರ್ಥ ಅಂತ.
ಕ್ಯೂಟ್ ಆಗಿದ್ದಾನೆ. ಏನು ಓದ್ತಿದ್ಯಪ್ಪ?
8.
ಎಷ್ಟು ಚೆನ್ನಾಗಿ ಬೀಳ್ತಿದೀಯ ಗೊತ್ತೇನೋ ಇಲ್ಲಿ ಹೀರೋ ಥರ.
ನೋಡ್ದನ ಹೇಳ್ತೀಯ?
ಹಾಂ, ಯಜಮಾನ್ರು ತಾತ ಆಗ್ಬೇಕಾ?
ಮಾತಾಡೋ. ಹ್ಞೂ,
ಮಗಳ ಮಗನ ಮಗನ ಮಗನ?
ಮಗನ ಮಗ.
ಮಗನ ಮಗ. ಎಷ್ಟು ಜನ ಸ್ವಾಮಿ ಮಕ್ಕಳು?
ನನಗೆ 4 ಜನ, ಎಲ್ಲ ಗಂಡೆ.
ಯಾವ್ಯಾವು? ವಾವ್, ಕುಡಿ ಎಲ್ಲ ಒಳಗೆ ಬರೋದೆ, ಆಚೆ ಹೋಗೋದೇನಿಲ್ಲ.
ಹ್ಞೂ,
ಹಾಂ,
ಹೇ ಸ್ವಾಮಿ, ಎತ್ತುಗಳು ರೇಟ್ ಹೇಳ್ಬಾ.
ರೇಟು ಎಲ್ಲ ಕೊಟ್ಬಿಟ್ಟಿದ್ದೀವಿ ಸ್ವಾಮಿ, ಒಂದೇ ಜೊತೆ ಇರೋದು.
ಇರೋದನ್ನೇ ಹೇಳೋ ರೇಟು.
ಹಾಂ, ತಗೊಳ್ಳಿ ಹೇಳಿ
ಹೋಗಲ್ಲಿ ಮುಂದಕ್ಕೆ.
ಯಾವ ಎರಡು ಟಗರು ಕಟ್ಬಿಟ್ಟಿದ್ಯಾ? ನಾ ಹೇಳೋಣ
ಹೇಳಿ ಸರ್. ಇವು ಎರಡಲ್ಲೂ
ಎರಡಲ್ಲ. ಏನು ರೇಟ್ ಹೇಳೋ?
5.20 ಹೇಳ್ತೀವಿ.
5.20. ಇದೊಂದು ಸೇಲ್ ಆಗಿಲ್ಲ, ಮಿಕ್ಕಿದೆಲ್ಲ ಸೇಲ್ ಆಗಿಬಿಟ್ಟಿದೆ.
ಇದು ಸೆಲ್ ಆಗಿಲ್ಲ, ಅದ್ರಲ್ಲಿ ಒಂದು ಒಂಟಿ ಸೆಲ್ ಆಗಿಲ್ಲ.
ಹಾಂ, ಅದೊಂದು ಒಂಟಿ ಸೇಲ್ ಆಗಿಲ್ಲ. ತಂದಿದ್ದು ಐದಾ?
5 ಜೊತೆ ತಂದಿದ್ದೀವಿ.
5 ಜೊತೆ ತಂದಿದ್ದೀರಾ, 4 ಹೋಯ್ತು, ಒಂದು ಅದೊಂದು ಒಂಟಿ ಮಿಕ್ಕಿದೆ. ಯಜಮಾನ್ರು ನೋಡಿ, ಅವೆಲ್ಲ ಇನ್ನೂ 3 ದಿವಸ ಇದೆ ಜಾತ್ರೆ, ಇನ್ನೂ ಬ್ಯಾಲೆನ್ಸ್.
ಹಾಂ, ಇನ್ನೂ 3 ದಿವಸ ಇದೆ.
Thank you ಅಪ್ಪ. ಅದ್ರದ್ದು ಏನು ರೇಟು?
ಅವು 1.65.
1.60. ಅದು ಒಂಟಿ
ಒಂಟಿ ಅದು 1 ಲಕ್ಷ ರೂಪಾಯಿ.
1 ಲಕ್ಷ. ಅದೇನು ಡಿಫ್ರೆಂಟ್?
ಅದು ಜಾತಿ ಪಾತಿ ಇನ್ನೂ ಸಣ್ಣ ಕರು, ಮುಂದೆ ದೊಡ್ಡ ಎತ್ತಾಯ್ತು.
ಹಾಂ, ಅದು ಕುರಿಗಳು ಮಾರ್ತೀರೇನಾ?
ಇಲ್ಲ, ಮಾರಲ್ಲ, ಸುಮ್ಮನೆ ಬಿಟ್ಕೊಂಡು.
ಹಾಂ, ಆಯ್ತು ಸ್ವಾಮಿ, thanks.
ಹಾಂ, ಓಕೆ.
ಎಲ್ಲ ಸಣ್ಣ ಇತ್ತು ಇವೆಲ್ಲ, ಇನ್ನು ಅಲ್ಲೇ ಹಾಕಿಲ್ವೇನೋ, ಚಿಕ್ಕವು ಸಖತ್ತಾಗವೆ. ಏನು ಜಾತ್ರೆ ಅಂದರೆ ಸುಮ್ಮನೆನಾ? ನಾನಾ ಥರ ಎಲ್ಲ ಎಳೆ ಕಟ್ಸಲ್ಲ ಇವೆಲ್ಲ. ನೀವೇನಾ ದೇವರು? ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ? ಅಲ್ಲವರಾ? ನೋಡಿ ಇವು ಹೆಂಗೆ ನೋಡ್ತಾವೆ. ವಾವ್, ಕಿವೀತಾ
ಇಲ್ಲ ಇಲ್ಲ. ಏಯ್
ಗಾಬರಿ ಬಿಡ್ತೆ. ಅಣ್ಣ, ನಿಮ್ಮ ಹೆಸರೇನಾ?
ಸಿದ್ದರಾಜು.
ಸಿದ್ದರಾಜ್ ಅವರು. ಯಾವೂರು?
ಕನ್ನಲ್ಲಿ.
ಕಣ್ಣಲ್ಲಿ ಎಲ್ಲಿ ಬರುತ್ತೆ?
ಯಶವಂತಪುರ. ಯಾವ್ದಪ್ಪ ಅದು? ಯಾರು ಮಾಡಿ ರೋಡು ರಸ್ತೆ ಮಾಡಿ ರೋಡ್.
ಮಾಡಿ ರೋಡ್ ತಾವರೆಕೆರೆ ರೋಡ. ಏನು ದೇವರು ನಮ್ಮ ರಸ್ತೆಯವರು ನೀವು ಅಲ್ಲಿಂದ ಕಟ್ಕೊಂಬಂದಿದ್ದೀರಾ ಇವು?
ಹಾಂ ಹಾಂ,
ಎಷ್ಟು ಹಲ್ಲಾಗಿಲ್ಲ ಇನ್ನೂ?
ಇಲ್ಲ ಇಲ್ಲ
ಏನು ರೇಟ್ ಹೇಳ್ತಾ ಇದ್ದೀರಾ?
ಇಲ್ಲ, ಈ ಓರಿ ಕೊಟ್ಬಿಟ್ಟಿದ್ದೀವಿ.
ಹಾಂ,
ಓರಿ ಬೆಲೆ ಮಾಡಿ ಕೊಟ್ಬಿಟ್ಟಿದ್ದೀವಿ ಬೇರೆಯವ್ರಿಗೆ.
ಕೊಟ್ಬಿಟ್ಟಿದ್ದೀರಾ? ಆಗೋಯ್ತು ಅಂತೇಳಿ.
ಆಗೋಯ್ತು. ಏಯ್,
ಏನು ರೇಟಿಗೆ ಆಯಿತು?
3,65,000 ಅದು.
3,65,000. ಯಾವ ಊರಿಗೋಯ್ತು?
ಯಾರೋ ತುಮಕೂರು ಕಡೆ ಇಟ್ಕೊಂಡವ್ರು.
ತುಮಕೂರವ್ರು ಇಟ್ಕೊಂಡು ಹೋಗೋರ. ಅಲ್ಲಿಗೆ ಬಾ ಅಣ್ಣ. ಹಂಗೆ ಎಲ್ಲಿಕ್ಕೆ ಜಾರ್ ಬಿಟ್ಟಿರ ಇವು ಹುಲ್ಲೋದು ಜಾರುತ್ತೆ.
ಬನ್ನಿ ಹಂಗೆ ಇಲ್ಲಿ ಬನ್ನಿ.
ಹ್ಞೂ
ಇದಣ್ಣ
ಇದು 1,70,000 ಆಗವೆ. ಇವು ಕುಟ್ಟಾಗ್ಬಿಟ್ಟವೆ.
ಕೊಟ್ಟಾಗೋ ಇದು 1.70ಕ್ಕೆ ಸೋಲ್ಡ್ ಔಟ್.
ಕುಟ್ಟಾಗ್ಬಿಟ್ಟವೆ. ಹಾಂ,
ಯಜಮಾನ್ರು ನೋಡಿ ಎಲ್ಲ ಸೋಲ್ಡ್ ಔಟ್ ಮಾಡಿಬಿಡವ್ರು. ಇವು ಈ ಕಡೆ
ಅವು ಕೊಟ್ಟಿಲ್ಲ.
ಏನು ರೇಟು?
ಇವು 3.5 ಹೇಳ್ತಾವ್ರೆ.
ಇದು 3.5.
ಹಾಂ, ಅದು ಗೊತ್ತಿಲ್ಲ, ಬೆಲೆ ಗೊತ್ತಿಲ್ಲ.
ಅದು ಒಂಟಿ, ಅದು ಜೊತೆ 4.25 ಹೇಳ್ತಾರೆ.
ನಾಲ್ಕು ಕಾಲು ಹೇಳ್ತಾರೆ.
ಅದು ಆಗಿಲ್ಲ ಇನ್ನು.
ಇನ್ನೂ ಆಗಿಲ್ಲ.
ಇದು ಏನು ರೇಟು?
ಅದು ಬೇರೆ ನಮ್ಮ ಸ್ನೇಹಿತರು.
ಏನು ರೇಟ್ ಹೇಳಿ ಪರವಾಗಿಲ್ಲ.
ಏನು ಹೇಳ್ತಾ ಇದ್ರು ಇವು? 3.5 ಹೇಳ್ತಾವೆ, 3.5 ಹೇಳ್ತಾವೆ.
3.5. ಯಜಮಾನ್ರಲ್ಲವ್ರೆ?
ಅಲ್ಲ, ಅವರವಲ್ಲ, ಅವರೆಲ್ಲ ಹೋಗೋರೆ.
ಹಾಂ, ಕುಮಾರಣ್ಣ ಅಂತ, ಜಕ್ಕೂರ್ ಕುಮಾರಣ್ಣ ಸಾಕಾಗಿದ್ದಾರೆ.
ಕುಮಾರಣ್ಣ ಅಂತ ಅಂದ್ಬಿಟ್ಟು, ಜಕ್ಕೂರು ಕುಮಾರಣ್ಣ ಅಂದ್ಬಿಟ್ಟು. ಹಾಂ
ಹೇಳಿ ಮುಖ ತೋರಿಸ್ಬಿಡೋಣ ಸ್ವಾಮಿಗೆ.
ಹಾಂ, ಬನ್ನಿದ್ದೇವ್ರೆ.
ಗುಣಸೀನಾ ಹೇಗಿದೆ ಈ ಸರಿ ಜಾತ್ರೆ?
ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ. ಹಾಂ, ಎಲ್ಲ ಅನುಕೂಲವಾಗಿದೆ.
ಅನುಕೂಲವಾಗಿದೆ.
ಹಾಂ
ಜನನೂ ಅನುಕೂಲವಾಗ್ರೆ, ನಮ್ಮ ದೇಶದ ಜನನೂ ಅನುಕೂಲವಾಗವ್ರೆ.
ಹಾಂ,
ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಸೇಫ್ಟಿ ಜನ ಬರ್ಬೇಕಷ್ಟೇ ಅಷ್ಟೇ.
ಅಷ್ಟೆ. ಅಲ್ಲೆಲ್ಲ ನಿಮ್ಮ ಸ್ನೇಹಿತರ ಕೂತಿರೋರು?
ಹಾಂ ಸರಿ, ಮಾತಾಡ್ಕೊಂಡು ಹೋಗ್ರಿ.
ಯಾರು ಹುಡುಗ?
ನಾವು ನೀರು ಇಳ್ಸೋರು.
ಏಯ್ ಬಾಗ್ರ, ನೀ ಎಲ್ಲರಿಗೂ ನೀರು ಕೊಡ್ತಾನೆ.
ನೀರು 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 ಸಪ್ಲೈ ಮಾಡ್ತಾವ್ರೆ.
ಏ ಅಪ್ಪ ತಾಳು ಒಂದು ನಿಮಿಷ, ನೀರಿಲ್ಲ ಅಂದರೆ ಜೀವನನೇ ಇಲ್ಲ.
ಹಾಂ, ಜೀವನ ಫುಲ್ಲು ಜಾತ್ರೆಗೆ ಸಪ್ಲೈ ಮಾಡೋದು
ಏ ಎಷ್ಟು ಹುಡುಗರು?
ವಿವೇಕ್ ಅಂತೇಳಿ,
ಇವ್ರೆ.
ಏಕೆ ಯಾವೂರು?
ಆಡೋನಲ್ಲಿ ಆಡೋನಲ್ಲಿ ಇಲ್ಲೇ.
ಎಲ್ಲೇ?
ಇಲ್ಲಿ ಆಡೋನಲ್ಲಿ ಇಲ್ಲಿ ಹತ್ರನೇ.
ಇಲ್ಲೇನಾ? ನೀರು ಸಪ್ಲೈ ಮಾಡ್ತಾರಂತೆ ಜನಗಳಿಗೆ ನೋಡಿ.
ಹಾಂ, ಎಲ್ಲ ಎಲ್ಲ ಜಾತ್ರೆ ಇದಕ್ಕೆ ನೀರು ಕೊಡ್ತಾವ್ರೆ.
ಹಾಂ, ಆಯ್ತು ಸ್ವಾಮಿ, thank you ಸ್ವಾಮಿ.
ಹ್ಞೂ ಏಯ್ ಮಗ ಬರಕ.
ಏ ಮರಿಗಳು ಹೇಳಿದ್ರು ಒಳ್ಳೆ ನಾಯಿ ಮರಿ ಇಟ್ಕೊಂಬಂದ್ಬಿಟ್ಟಿದ್ಯಾ? ನಮ್ಮ ಮಧುರ್ದು ಸಕ್ಕತ್ತ ಅವ್ರಿ ಪ್ಯೂರು. ಏ ಹೆಂಗೆ ಹಾಕಿದ್ರು ರೇಟು?
ಅಣ್ಣ 12,000 ಹೇಳ್ತೀನಿ ಮರಿ.
12,000 ಮರಿ ಜಾಸ್ತಿ ಗುರು. ಹಾಂ, ಯಾವ 5,000 ಅಂತಾರೆ? 5,000 ಕೊಡೋಕ್ಕಾಗುತ್ತ ದೇವರು? ಕಳನೂ ಕೊಡಲ್ಲ. ಏನು ರೇಟ್ ಬಿಡ್ತೀಯಾ ಕೊನೆಗೆ?
ಅಣ್ಣ 10,000 ಬಂದ್ರೆ ಬಿಡ್ತೀನಿ ಅಣ್ಣ.
10,000 ಬಿಡ್ತಾರೆ. ಅಲ್ಲಿಂದ ತಂದವ್ರೆ ರೈತರು, ಅವ್ರ ಟ್ರಾನ್ಸ್ಪೋರ್ಟೇಷನ್ ಏನೋ, ಊಟ ಏನೋ. ತಮ್ಮ ಹೆಸರು?
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ. ಏ ನಿಮ್ಮ ಸಂತೆ ಮಾಡಿದ್ದೀನಪ್ಪ ಮದ್ದೂರ್ದು, ಕಿರ್ಗಾಲ್ದು.
ಕಿರ್ಗಾಲ್ದು.
ಹಾಂ, ಈಗ ನೀನು ಅವಾಗಲೇ ನೋಡ್ಕೊಂಡು ಹೋದೆ, ನನ್ನ ಕಾರೊಳಗೆ ತುಂಬ ಇತ್ತು, ಈಗ ಅವಾಗಲೇ ಕಮ್ಮಿ ಆಗಿಬಿಟ್ಟಿದೆ.
40 ಕೊಟ್ಬಿಟ್ಟ ಸರ್.
ಹಾಂ, ನೋಡ್ಕೊಂಡು ಹೋದೆ ಅವಾಗಲೇ ಕಾರ್ ಪಾರ್ಕಿಂಗ್ ಮಾಡೋ ಬಂದು ನೋಡಿದೆ, ಬೇಜಾರು ಹಿಡ್ಕೊಂಡು ಹೋಗ್ತಿದ್ದ. 2, 4, 5 ಇರೋದು ಈಗ.
ಕೊಟ್ಬಿಟ್ಟ ಸರ್ ಎಲ್ಲ ನಾವಲ್ಲ.
ದುಡ್ಡೆಲ್ಲಿ ಇಟ್ಟಿದ್ಯಾ?
ದುಡ್ಡು ಮೊಬೈಲ್ ಐತೆ.
ಮೊಬೈಲಾಗೆ ಇದೆ.
ಹಾಂ,
ಅವನೇನು ಶಿಷ್ಯ ಕರ್ಕೊಂಬಂದಿದ್ಯಾ?
ಜೊತೆಲಿ ಹಿಡ್ಕಕ್ಕೆ
ಏ ಅವ್ನಿಗೆ ದಾಡಿ ಬೋಡ್ಸೋ ಕ್ಲೀನಾಗಿ. ಬೇಡ ಸ್ವಾಮಿ ಶರಣು. ಮಾದೇಶ್ವರ ಬೆಟ್ಟ, ಜೈ ಮಾದೇಶ್ವರ. ಹಾಂ ನೋಡಿ ಎಲ್ಲ ರೈತರು ಎಷ್ಟು ಖುಷಿ ಪಡ್ತಾರೆ. ಎಲ್ಲ ಯಾವೂರವರು ನೀವೆಲ್ಲ? ಗೌರಿಬಿದ್ದವ್ರು. ಇಲ್ಲೇ ದೊಡ್ಡಬಳ್ಳಾಪುರ ಹತ್ರ ರೀ. ದೂರದವ್ರು ಯಾರು ಮಾತಾಡ್ರಪ್ಪ. ಹಾಂ, ಇವ್ರು ಬಳ್ಳಾರಿ ಆಯ್ತು, ಇವ್ರದ್ದು ಆಯ್ತು ಇಂಟರ್ವ್ಯೂ. ನಿಮ್ಮದು ಎಲ್ಲ ಗೌರಿಬಿದ್ದವ್ರವ್ರೆ.
ಬಂದಿದ್ದೀವಿ
ಯಾವ ಧಾರವಾಡ ಬಾಪ ಇಲ್ಲಿ ನೋಡಿ ಧಾರವಾಡ. ಏನಪ್ಪ ಹೆಸರು?
ನಮ್ಮ ಹೆಸರು ಮುತ್ತು ಅಂತ. ಮುತ್ತು ಮುತ್ತು.
ಯಾತಕ್ಕೆ ಬಂದಿದ್ದೀರಾ? ಎತ್ತುಗಳು ತೊಗೊಳಕ ತೊಗೊಂಡ್ರಾ? ಇನ್ನೂ ಸರಿ ಹೋಗಿಲ್ಲ, ರೇಟ್ ಸೆಟ್ ಆಗಿಲ್ಲ, ಇನ್ನೂ ತಿರುಗ್ತೀರಾ? ತೊಗೊಳ್ಳಿ ಸ್ವಾಮಿ, ಒಳ್ಳೇದಾಗಲಿ.
ನಮಗ್ ಪಡ್ದಣ.
ಏ ಸಖತ್ತಾಗ ನೋಡ್ರಿ ಮರಿಗಳು.